ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಹಲೋ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ಇದು ನಮ್ಮ ಗಣಪತಿ ಸಚ್ಚಿದಾನಂದ ಆಶ್ರಮದ ಮೂರನೇ ಭಾಗ. ಅಂದರೆ ಒಂದೇ ದಿನದಲ್ಲಿ ನಿಮಗೆ ಮೂರು ಪಾರ್ಟ್ಗಳಲ್ಲಿ ತೋರ್ಸೋಕೆ ಹೋದರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ ಅಂತ ಹೇಳಿ ಚಿಕ್ಕ ಚಿಕ್ಕ ಭಾಗಗಳಾಗಿ ಮೂರನೇ ಭಾಗವನ್ನು ನಾನು ಇವತ್ತು ಹಾಕ್ತಾಯಿದ್ದೀನಿ. ಈ ಗಣಪತಿ ಸಚ್ಚಿದಾನಂದ ದತ್ತಪೀಠದ ಸಂಕೀರ್ಣ ಏನಿದೆ, ಈ ಸಂಕೀರ್ಣದ ನೀವೀಗ ನೋಡ್ತಾ ಇರೋದು ಇವತ್ತು ಮೇಯ್ನ್ ಮುಖ್ಯವಾಗಿ ಈ ಆಶ್ರಮದ ಸುತ್ತಮುತ್ತ ಏನೇನಿದೆ ಅಂತ ತೋರ್ಸೋಕೆ ಬಂದಿದ್ದೀನಿ. ಈಗ ನೋಡಿ, ಇಲ್ಲಿ ಈಗ ನಾವು ಹೋಗ್ತಾ ಇರೋದು ನಾದಮಂಟಪ ಇರುವಂಥ ಜಾಗಕ್ಕೆ. ನಾದಮಂಟಪಂ ಅಂತ ಹೇಳಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಇದರ ಎಡಭಾಗದಲ್ಲಿ ಪುಸ್ತಕ ಮಳಿಗೆ ಇದೆ. ಪುಸ್ತಕ ಮಳಿಗೆ ಇವರಿಗೆ ಈ ಆಶ್ರಮಕ್ಕೆ ಸಂಬಂಧಪಟ್ಟಿದ್ದು ಇತ್ಯಾದಿಗಳಿಗೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನು ಇಲ್ಲಿ ಜೋಡಿಸಿಡಲಾಗಿದೆ. ಸಾಹಿತ್ಯಾಸಕ್ತರು ಯಾರು ಇದ್ದರೆ ಅವರು ಪುಸ್ತಕಗಳನ್ನು ಓದ್ಬೋದು, ಖರೀದಿಸ್ಬೋದು. ಇಲ್ಲಿ ಖರೀದಿಸಲಿಕ್ಕೆ ಅವಕಾಶ ಇದೆ. ನೋಡಿ, ಇಲ್ಲಿ ಪುಸ್ತಕಗಳನ್ನು ಒಪ್ಪವರ್ಣವಾಗಿ ಜೋಡಿಸಿಟ್ಟಿದ್ದಾರೆ. ಪುಸ್ತಕ ಮಳಿಗೆಗೆ ರಾಗರಾಗಿಣಿ ಅಂತ ಹೇಳಿ ಒಳ್ಳೆ ಹೆಸರು ಕೂಡ ಕೊಟ್ಟಿದ್ದಾರೆ. ಬನ್ನಿ ನಾದಮಂಟಪಕ್ಕೆ ಹೋಗೋಣ. ನಾದಮಂಟಪದಲ್ಲಿ ಏನಿದೆ, ತುಂಬ ದೊಡ್ಡದಾದ ಒಂದು ಸಭಾಮಂಟಪ ಇದು. ಒಳಗಡೆ ಹೇಗಿದೆ ಅಂತ ನೋಡೋಣ. ಇಲ್ಲಿ ದ್ವಾರ ತೆಗೆದಿದೆ, ಒಂದು ಮೈನ್ ಗೇಟ್ ಓಪನ್ ಇಲ್ಲ, ಸೈಡಲ್ಲಿ ಓಪನ್ ಇದೆ. ಮೇ ಬಿ ಕ್ಲೀನಿಂಗ್ ಮಾಡ್ತಿದ್ದಾರೆ ಅನಿಸುತ್ತೆ. ಮನೆ ಒಳಗಡೆ ಹೋಗೋಣ. ನೋಡಿ, ಇಲ್ಲಿ ಇದು ಎಂಟ್ರೆನ್ಸಲ್ಲಿ ಇದ್ರ ಬಗ್ಗೆ ಡೀಟೇಲ್ಸ್ ಹಾಕಿದ್ದಾರೆ. ನೋಡಿ, welcome ಮಾಡಲಿಕ್ಕೆ ಈ ಸಂಗೀತಕ್ಕೆ ಸಂಬಂಧಪಟ್ಟಂಥ ಸಂಗೀತ ದಿಗ್ಗಜರುಗಳು ಅಂತ ಏನು ಕರಿತೀವಿ ನಾವು, ಆ ದಿಗ್ಗಜರುಗಳ ಒಂದು ಮೂರ್ತಿಯನ್ನು ಮಾಡಿಟ್ಟಿದ್ದಾರೆ. ನೋಡಿ, ಇಲ್ಲಿ ನಾರದರಾಗಿರ್ಬೋದು, ಇತ್ಯಾದಿ, ಕನಕದಾಸರಾಗಿರ್ಬೋದು, ಪುರಂದರದಾಸರಾಗಿರ್ಬೋದು ಇತ್ಯಾದಿಗಳು. ನೋಡಿ, ಇಲ್ಲಿ ಕ್ಲೀನ್ ಮಾಡ್ತಿದ್ದಾರೆ, ಹಾಗಾಗಿ ಒಳಗಡೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ ನಮಗೆ. ನಾನು ಇಲ್ಲಿ ಹೊರಗಡೆಯಿಂದನೇ ಶೂಟ್ ಮಾಡ್ತೀನಿ ವಿಡಿಯೋನ. ತುಂಬ ಸುಂದರವಾಗಿ ಸಂಗೀತಕ್ಕೆ ಅಂದರೆ ಸಂಗೀತಕ್ಕಾಗಿ ಮೀಸಲಾಗಿರುವಂಥ ಒಂದು ವಾತಾವರಣ ನೋಡಿದ್ರೇ ಒಂಥರ ಸಂಗೀತ ಲೋಕಕ್ಕೆಲ್ಲೋ ಬಂದಿದ್ದೀವಿ ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಮತ್ತು ಮುಂದೆ ಕೂರ್ಲಿಕ್ಕೆ ಸ್ಟೆಪ್ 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 ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಾ, ನಿಮಗೆ ಕಾಣಿಸ್ತಾ ಇದೆಯಲ್ವ ಗೊತ್ತಿಲ್ಲ. ನೋಡಿ, ಇಲ್ಲಿ ಸ್ಟೆಪ್ಸ್ಗಳನ್ನ ಒರೆಸ್ತಾ ಇದ್ದಾರೆ ಇಲ್ಲಿನ ಸಿಬ್ಬಂದಿ, ಸ್ವಚ್ಛತಾ ಸಿಬ್ಬಂದಿ. ಇಲ್ಲಿ ನಾದ ಸೇವೆ ಅಂದರೆ ನಾವು ಹೇಳ್ತೀವಲ್ಲ ಸಂಗೀತ ಸೇವೆ. ಈಗ ದೇವರುಗಳಿಗೆ ಸಂಗೀತ ಸೇವೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಸಂಗೀತ ಸೇವೆಯನ್ನು ಮಾಡುವಂಥ ಸಂಪ್ರದಾಯ ಪರಿಪಾಠ ಮೊದಲಿಂದ ಬಂದಿದೆ. ಹಾಗಾಗಿ ಸಂಗೀತ ಸೇವೆಗಾಗಿಯೇ ಮೀಸಲಾಗಿರುವಂಥದ್ದು. ಅದಕ್ಕೆ ಇದಕ್ಕೆ ನಾದ ಮಂಟಪಂ ಅಂತ ಹೆಸರಿಟ್ಟಿದ್ದಾರೆ. ಭಾಳ ಸುಂದರವಾದ ಹೆಸರಿಟ್ಟಿದ್ದಾರೆ. ನೋಡಿ, ಮತ್ತೊಮ್ಮೆ ತೋರಿಸ್ತೀನಿ ನಿಮಗೆ ನಾನಿಲ್ಲಿ. ನೋಡಿ, ಇಲ್ಲಿ ನಾರದರಿದ್ದಾರೆ.
ಪಕ್ಕ ಪಕ್ಕನೆ ಎಲ್ಲ ಮೂರ್ತಿಗಳು ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿಟ್ಟಿದ್ದಾರೆ. ಪ್ರಮುಖ ಆಕರ್ಷಣೀಯವಾಗಿ ಕಾಣಬೇಕು, ಆಕರ್ಷಣೀಯ ಸ್ಥಳಗಳು ಕೂಡ ಹೌದು ಇದು. ಹಾಗಾಗಿ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಕೂಡ ಕಲ್ಪಿಸಿದ್ದಾರೆ. ನೀವು ಇಡೀ ಇದನ್ನು ನೋಡ್ತಾ ಇದ್ದರೆ ಒಂಥರ ಯಾವುದೋ ಒಂದು ಆಧ್ಯಾತ್ಮಿಕ ಲೋಕಕ್ಕೆ ಬಂದಂಗೆ ಅನ್ನಿಸುತ್ತೆ. ನೋಡಿ, ಸಹಸ್ರಚಂದ್ರ ದರ್ಶನ 2023ರಲ್ಲಿ ಯಾವ ಯಾವ ಡೇಟಲ್ಲಿ ಸಹಸ್ರಚಂದ್ರ ದರ್ಶನ ಆಗುತ್ತೆ ಅಂತ ಹೇಳಿ ಮೊದಲೇ ನಿಮಗಿಲ್ಲಿ ಇದನ್ನು ಕೊಟ್ಟಿದ್ದಾರೆ, ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಇಡೀ ಪರಿಸರದಲ್ಲಿ ಒಂದು ಹಸಿರು ವಾತಾವರಣನ ನಿರ್ಮಾಣ ಮಾಡಿದ್ದಾರೆ. ಮತ್ತು ರಾತ್ರಿ ಕೂಡ ಇಲ್ಲಿ ಲೈಟಿಂಗ್ಸ್ ವ್ಯವಸ್ಥೆ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ನೈಟ್ ಯಾವಾಗಲೂ ಬಂದಿಲ್ಲ, ಬಟ್ ನೈಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಲೈಟಿಂಗ್ಸ್ ವ್ಯವಸ್ಥೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲೆಲ್ಲ ಸುತ್ತ ಲೈಟಿಂಗ್ಸ್ ಇದೆ. ಮತ್ತು ಆಶ್ರಮದ ತುಂಬ ಈ ಸ್ತಂಭಗಳನ್ನ ನಿಲ್ಲಿಸಿದ್ದಾರೆ. 365 ಒಂದೊಂದು ಡೇಟಿಗೂ ಒಂದೊಂದು ಪ್ರತಿದಿನವನ್ನು ಸೂಚಿಸುವ ಆ ಥರ ಒಂದೊಂದು ಕಂಬಗಳನ್ನ ನಾವು ಬೋನ್ಸಾಯಿ ಗಾರ್ಡನಲ್ಲಿ ನೋಡಿದ್ವಲ್ವ, ಅದೇ ರೀತಿಯ ಮಾದರಿಯಲ್ಲಿ ನಿಲ್ಲಿಸಿದ್ದಾರೆ. ನೋಡಿ ಇಲ್ಲಿ ಈ ಕಂಬಗಳು ಇಲ್ಲಿ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಡೇಟ್ ನೋಡಿ, ಏಪ್ರಿಲ್ 27, ಏಪ್ರಿಲ್ 28, ಈ ರೀತಿ 365 ಕಂಬಗಳನ್ನ ಆಶ್ರಮದಾದ್ಯಂತ ನಿರ್ಮಾಣ ಮಾಡಿದ್ದಾರೆ. ಒಂದೊಂದು ದಿನವನ್ನು ಸೂಚಿಸುವಂಥ ಕಂಬಗಳು. ಮತ್ತು ಪ್ರಕೃತಿ ಮತ್ತು ಆಧ್ಯಾತ್ಮ ಇವೆರಡನ್ನ ಸಮ್ಮಿಲನ. ನಮ್ಮ ಹಿಂದೂ ಧರ್ಮದ ತತ್ವನೇ ಅದಲ್ವ, ನಾವು ಪ್ರಕೃತಿ ಆರಾಧಕರು. ನಾವು ಹಿಂದೂ ಧರ್ಮದಲ್ಲಿ ಪ್ರಕೃತಿ, ಮರ, ನಿಸರ್ಗ, ಕಾಡು ಇವುಗಳನ್ನೇ ದೇವರು, ಸೂರ್ಯ, ಭೂಮಿ, ಆಕಾಶ ಇವುಗಳನ್ನೆಲ್ಲ ದೇವರು ಅಂತ ಪೂಜಿಸ್ಕೊಂಡು ಬಂದವರು ನಾವು. ಹಾಗಾಗಿ ನಮಗೆ ಪ್ರಕೃತಿಯೇ ಆರಾಧಕರು. ನೋಡಿ ಇಲ್ಲಿ ಇಲ್ಲೊಂದು ಒಳ್ಳೆ ರುದ್ರಾಕ್ಷಿ ಮಾದರಿಯ ಬೋನ್ಸಾಯಿ ಗಾರ್ಡನ್, ಆಚೆ ಬದಿಯಲ್ಲಿರುವಂಥದ್ದು ಬೋನ್ಸಾಯಿ ಗಾರ್ಡನ್. ಇಲ್ಲಿ ಈ ದತ್ತಪೀಠದಲ್ಲಿ ಪ್ರಮುಖವಾಗಿ 5 ಪ್ರೇಕ್ಷಣೀಯ ಸ್ಥಳಗಳು ಅಂದರೆ ಈ ಸಂಕೀರ್ಣ ಏನಿದೆ ದತ್ತಪೀಠ, ಗಣಪತಿ ಸಚ್ಚಿದಾನಂದ ಆಶ್ರಮದ ದತ್ತಪೀಠದ ಸಂಕೀರ್ಣ ಏನಿದೆ, ಇದು ಪ್ರಮುಖವಾಗಿ 5 ಆಕರ್ಷಣೀಯ ಸ್ಥಳಗಳನ್ನು ಒಳಗೊಳ್ಳುತ್ತೆ. ಒಂದು ಮೊದಲನೆಯದಾಗಿ ಶುಕವನ. ಅಂದರೆ ನಾನು ಇದನ್ನು ಶುಕವನ ನಿಮ್ಗೆ ಇನ್ನೂ ಎಕ್ಸ್ಪ್ಲೋರ್ ಮಾಡಿಲ್ಲ, ಯಾಕೆಂದರೆ ದುರಸ್ತಿ ಕಾರ್ಯ ನಡೀತಾ ಇದ್ದಿದ್ದರಿಂದ ಶುಕವನ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಶುಕವನ ಎಕ್ಸ್ಪ್ಲೋರ್ ಮಾಡ್ತೀನಿ. ಅದು ಬಿಟ್ಟರೆ ಮೊನ್ನೆ ಹೇಳಿದ್ನಲ್ಲ ದತ್ತ ವೆಂಕಟೇಶ್ವರ ಟೆಂಪಲ್ಲು, ಇನ್ನೊಂದು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದು ಬಿಟ್ಟರೆ ಕಾರ್ಯಸಿದ್ಧಿ ಹನುಮಾನ್ ಟೆಂಪಲ್ ಇವತ್ತು ನಾನು ನಿಮಗೆ ತೋರಿಸ್ತೀನಿ ಮುಂದೆ. ಅದು ಬಿಟ್ಟರೆ ಮೂರಾಯ್ತಲ್ವ. ನೆಕ್ಸ್ಟ್ ಬೋನ್ಸಾಯಿ ಗಾರ್ಡನ್ ನಾನು ಆಗಲೇ ತೋರಿಸಿದ್ದೀನಿ ನಿಮಗೆ ಬೋನ್ಸಾಯಿ ಗಾರ್ಡನ್ನು. ಮತ್ತು ವಿಶ್ವ ಮ್ಯೂಸಿಯಂ. 5 ಇವುಗಳನ್ನು ಹೊರತುಪಡಿಸಿಯಾಗಿಯೂ ನೋಡಿ ಅಲ್ಲಿ ಆಚೆ ಬದಿಯಲ್ಲಿ ಕಾಣಿಸ್ತಾ ಇರೋದು ನಿಮಗೆ ವಿಶ್ವ ಮ್ಯೂಸಿಯಂ. ವಿಶ್ವ ಮ್ಯೂಸಿಯಂ ಪಕ್ಕನೇ ಬೋನ್ಸಾಯಿ ಗಾರ್ಡನ್, ಅದರ ಪಕ್ಕ ಶುಕವನ. ಶುಕವನದ ಹಿಂಭಾಗಕ್ಕೆ ಬಂದರೆ ನಿಮಗೆ ಇದು ನಾನಿವಾಗ ತೋರಿಸ್ತಾ ಇರುವಂಥ ಸಂಕೀರ್ಣ ಸಿಗುತ್ತೆ. ಇಲ್ಲ ಅಲ್ಲ ಆಯಾ ಸಭಾಮಂಟಪಗಳು, ದೇವಾಲಯಗಳು, ಆ ಚಿಕ್ಕ ಪುಟ್ಟ ಬೇರೆ ಬೇರೆ ಅವರ ಕಚೇರಿ ಕೆಲಸಗಳು, ಕಚೇರಿಗಳು ಎಲ್ಲವನ್ನು ನಿರ್ಮಾಣ ಮಾಡಿದ್ದಾರೆ. ಒಂದು ಬೃಹತ್ ಸಂಕೀರ್ಣ. ಒಂದು ದಿನದಲ್ಲಿ ಬಂದು ನಿಮಗೆ ಏನು ಆರಾಮಾಗಿ ಸುತ್ತಾಡ್ಕೊಂಡು ಹೋಗಲಿಕ್ಕೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಹೇಳಿ ಮಾಡಿಸಿದಂಥ ಜಾಗ. ಮತ್ತೊಮ್ಮೆ ಹೇಳ್ತೀನಿ, ಫ್ಯಾಮಿಲಿ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಅತ್ಯುತ್ತಮ ಜಾಗ. ಭಾಳ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ತಾರೆ ಕಣ್ರಿ. ಇಲ್ಲಿ ತುಂಬ ಸಾಕಷ್ಟು ಜನರಿಗೆ ಕೆಲಸ ಕೂಡ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಇದರ ಆಚೆ ಬದಿಗಿರುವಂಥದ್ದು ಶುಕವನ. ನೋಡ್ತಾ ಇದ್ರಲ್ಲ, ಅಲ್ಲಿ ಗಿಳಿಗಳದ್ದು ಫೋಟೋ ಎಲ್ಲ ಇದೆಯಲ್ಲ, ಆ ಆಚೆ ಬದಿಗೆ ನಾನು ನಿಮಗೆ ನೋಡಿ ಅಲ್ಲಿ ನಾನು ಲಾಸ್ಟ್ ಟೈಮ್ ಬಂದಾಗ ಅಲ್ಲೆಲ್ಲ ಫೋಟೋ ತೆಗೆಸ್ಕೊಂಡಿದ್ದೀವಿ. ಈ ಕಡೆ ಇರೋದು ಎಷ್ಟು ಅಚ್ಚುಕಟ್ಟಾದ ನಿರ್ಮಾಣ ಮಾಡಿದ್ದಾರೆ ಅಂತ ಅಂದರೆ, ಅಷ್ಟೇ ಅಚ್ಚುಕಟ್ಟಾಗಿ ಮೇಂಟೆನೆನ್ಸ್ ಕೂಡ ಮಾಡ್ತಿದ್ದಾರೆ. ಒಂದು ಸಲ ನಿರ್ಮಾಣ ಮಾಡಿ ಬಿಟ್ಬಿಡೋದು ಇಂಪಾರ್ಟೆಂಟ್ ಅಲ್ಲ, ಅದು ಒಂದು ಸಲ ನಿರ್ಮಾಣ ಮಾಡಿದ ಮೇಲೆ ಅದನ್ನು ಮೇಂಟೆನೆನ್ಸ್ ಮಾಡೋದಿದೆಯಲ್ಲ, ನಿರ್ವಹಣೆ ಮಾಡುವಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಬನ್ನಿ, ಮೈಸೂರು ಸೈಡ್ ಬಂದವರೆಲ್ಲ ಆರಾಮವಾಗಿ ವಿಸಿಟ್ ಮಾಡಿ ಹೋಗ್ಬೋದು. ಬಸ್ ವ್ಯವಸ್ಥೆ ಕೂಡ ಇದೆ, ಹಾಗೆಯೇ ಬಸ್ ವ್ಯವಸ್ಥೆ ಇದೆ. ಮತ್ತು ನಿಮ್ಮ ಓನ್ ವೆಹಿಕಲಲ್ಲಿ ಬಂದರೂ ಬರ್ಬೋದು, ಯಾವುದೇ ಪಾರ್ಕಿಂಗ್ ಚಾರ್ಜಸ್ ಇಲ್ಲ. ಇಲ್ಲಿ ಶುಕವನ ಮತ್ತು ಬೋನ್ಸಾಯಿ ಗಾರ್ಡನ್ ಮತ್ತು ಮ್ಯೂಸಿಯಂ ಈ ಮೂರಕ್ಕೂ ಸೇರಿಸಿ ಒಂದು 60-80 ರುಪೀಸ್ ಚಾರ್ಜ್ ಮಾಡ್ತಾರೆ. ಬಿಟ್ಟರೆ ನಿಮಗೆ ಎಲ್ಲಾದರೂ ಬೇರೆ ಕಡೆ ಹೋಗ್ತೀವಿ ಅಂದರೆ, ನಾವು ಬೇರೆ ಕಡೆ ಹೋದ್ರೆಲ್ಲ ಪಾರ್ಕಿಂಗ್ ಚಾರ್ಜೇನೆ ನಿಮ್ಗೆ 50-60 ರೂಪಾಯಿ, 100 ರೂಪಾಯಿ ಕೊಟ್ಬಿಡಬೇಕು. ಅಂಥದ್ರಲ್ಲಿ ಇಲ್ಲಿ ನೋಡಿ, ಆ ಕಡೆ ಬೋನ್ಸಾಯಿ ಗಾರ್ಡನ್ ನೋಡ್ತಾ ಇದ್ದೀರಲ್ವ, ನಾನು ಈಚೆ ಬದಿಯಿಂದ ತೋರಿಸ್ತಾ ಇದ್ದೀನಿ ಬೋನ್ಸಾಯಿ ಗಾರ್ಡನ್ನ ಚಿತ್ರ. ಸುತ್ತ ಬಂದರೆ ಸುತ್ತನೂ ಕಾಣಿಸುತ್ತೆ ಬೋನ್ಸಾಯಿ ಗಾರ್ಡನ್. ಆ ಕಡೆ ವಿಶ್ವ ಮ್ಯೂಸಿಯಂ ಕಡೆ ಹೋದ್ರೂ ಕಾಣಿಸುತ್ತೆ, ಈ ಕಡೆ ಆಶ್ರಮದ ಸಂಕೀರ್ಣದ ಕಡೆ ಬಂದ್ರೂ ಕಾಣಿಸುತ್ತೆ. ಬನ್ನಿ, ನಾವಿವಾಗ ಇಲ್ಲಿ ಈ ಸಂಕೀರ್ಣವನ್ನು ಜಾಸ್ತಿ ಹೊತ್ತು ತೋರಿಸಿದ್ರೆ ನಿಮಗೂ ಬೇರೆ ಬೋರ್ ಆಗಿಬಿಡುತ್ತೆ. ನಾವು ಹೋಗೋಣ. ಅಲ್ಲಿ ಮುಂದೆ ಕಾರ್ಯಸಿದ್ಧಿ ಹನುಮಾನ್ ಟೆಂಪಲ್ ಕಡೆಗೆ ನನ್ನ ಮಗ ಓಡ್ತಿದ್ದಾನೆ, ಇವಾಗ ಹೋಗ್ಬಿಡೋಣ ಅಂಥೇಳಿ. ಜಾಸ್ತಿ ಹೊತ್ತು ಸುತ್ತಿದ್ದೀವಿ, ಅವನು ಕೂಡ ಓಡಾಡ್ಬಿಟ್ಟಿದ್ದಾನೆ. ನೋಡಿ, ಇಲ್ಲಿ ಕಾರ್ಯಸಿದ್ಧಿ ಹನುಮಾನ್ ಟೆಂಪಲ್ಗೆ ಹೋಗೋ ಮುಂಚೆ ಲೆಫ್ಟ್ ಭಾಗದ ಮುಂದೆ ಕಾರ್ ಪಾರ್ಕಿಂಗ್ ಏನಿದೆ ಅದರ ಮುಂಭಾಗದಲ್ಲಿ ಒಂದೆರಡು ವಿಂಟೇಜ್ ಕಾರ್ಗಳನ್ನು ನಿಲ್ಲಿಸಿದ್ದಾರೆ. ಮತ್ತು ಆ ದೇವಸ್ಥಾನದ ಗೋಡೆಯ ಬದಿನಲ್ಲಿ ಒಂದಷ್ಟು ವಿಗ್ರಹಗಳು, ಮೂರ್ತಿಗಳನ್ನು ಮಾಡಿದ್ದಾರೆ. ಒಳ್ಳೆ ಗಿಡಗಳನ್ನು ನೋಡಿ, ಇಲ್ಲಿ ವಿಂಟೇಜ್ ಕಾರ್ಗಳು ನಾನು ತೋರಿಸ್ತಾ ಇದ್ದೀನಲ್ಲ ಈಗ, ಇದು ವಿಂಟೇಜ್ ಕಾರ್ಗಳು, ಇವರು ಬಳಸ್ತಿದ್ದಂಥ ಪುರಾತನ ಕಾಲದ ಕಾರ್ಗಳು, ಒಂದೆರಡು ವಿಂಟೇಜ್ ಕಾರ್ಗಳನ್ನು ತೋರಿಸ್ತಿದ್ದಾರೆ. ನಾವು ಮುಂದಿನ ವಿಡಿಯೋದಲ್ಲಿ ನಿಮಗೆ ಪಯಣ ಕಾರ್ ಮ್ಯೂಸಿಯಂಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಪಯಣ ಕಾರ್ ಮ್ಯೂಸಿಯಂಗೆ ಹೋಗಿ ನಿಮಗೆ ಪಯಣ ಕಾರ್ ಮ್ಯೂಸಿಯಂ ಧರ್ಮಸ್ಥಳ ಶ್ರೀ ಧರ್ಮಸ್ಥಳದ ಅಭಿವೃದ್ಧಿ ಸಂಘದವರು ಈ ಮೈಸೂರಿನಲ್ಲಿ ಬ್ಯಾಂಗ್ಳೂರು ರೋಡ್ನಲ್ಲಿ ನಿರ್ಮಾಣ ಮಾಡಿರುವಂಥ ಕಾರ್ ಮ್ಯೂಸಿಯಂನ ತೋರಿಸ್ತೀನಿ. ನೋಡಿ, ಇಲ್ಲಿ ಮೂರ್ತಿಗಳು, ದೇವತೆಗಳ ಮೂರ್ತಿಗಳನ್ನು ಈ ಮಠದ ಸುತ್ತಲಿನ ಗೋಡೆಗಳಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಾವಿವಾಗ ಕಾರ್ಯಸಿದ್ಧಿ ಹನುಮಾನ್ ಟೆಂಪಲ್ ಕಡೆಗೆ ಬಂದಿದ್ದೀವಿ. ನೋಡಿ, ಭಾಳ ಅದ್ಭುತ ರಚನೆ ಅಂತ ಹೇಳ್ಬೋದು. ನಾವಿವಾಗ ಈಗ ಏನು ನಮ್ಮ ಅಯೋಧ್ಯೆಯಲ್ಲಿ ನಿರ್ಮಾಣ ಆಯಿತು ದೇವಾಲಯ, ಆ ಮಾದರಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಮತ್ತು ಇಲ್ಲಿನ ವಿಶೇಷ ಅಂದರೆ ಇಲ್ಲಿ ನಾವು ಕಾರ್ಯಸಿದ್ಧಿ ಹನುಮನಿಗೆ ಪೂರ್ಣ ಫಲವನ್ನು ಏನಾದರೂ ಹರಕೆ ಹೊತ್ಕೊಂಡು ಕಟ್ಟಿದ್ರೆ ಈ ಪೂರ್ಣ ಫಲ ಅಂದರೆ ತೆಂಗಿನಕಾಯನ್ನು ತಗೊಂಬಂದು ಇಲ್ಲಿ ಕಟ್ಬಿಟ್ಟು ನಮ್ಮ ಹರಕೆ ಏನಿದೆ ಅದನ್ನು ಹೊತ್ಕೊಂಡ್ರೆ ಅದನ್ನು ಪೂರ್ಣ ಮಾಡ್ತಾರೆ, ಈ ಹನುಮ ಅದನ್ನು ಪೂರ್ಣ ಮಾಡ್ತಾನೆ ಅನ್ನುವಂಥ ಒಂದು ಪ್ರತೀತಿ ಇದೆ. ಹಾಗಾಗಿ ಇಲ್ಲಿ ಪೂರ್ಣ ಫಲ ಕಟ್ಟಲಿಕ್ಕೆ ಅಂತಲೇ ಒಂದು ಜಾಗವನ್ನು ಬಿಟ್ಟಿದ್ದಾರೆ. ನನಗೆ ಎಸ್ಪೆಷಲಿ ಈ ದೇವಾಲಯ ಭಾಳ ಇಷ್ಟ ಆಯಿತು. ಮಾಡ್ರನ್ ಇದನ್ನು ಬಳಸಿ ಪುರಾತನವಾದ ಶೈಲಿಯಲ್ಲಿ ಬರೀ ಕಲ್ಲಿನಿಂದಲೇ ನಿರ್ಮಾಣ ಮಾಡಿರುವಂಥ ಒಂದು ದೇವಾಲಯ. ಬನ್ನಿ ಒಳಗಡೆ ಕೂಡ ನಾನು ನಿಮಗೆ ಹನುಮಂತನ ದರ್ಶನ ಮಾಡಿಸಿ ತೋರಿಸ್ತೀನಿ ಹೇಗಿದೆ ಸುತ್ತಲಿನ ದೇವಾಲಯದ ಆವರಣ ಹೇಗಿದೆ ಅಂತ. ದೇವಾಲಯದ ಮುಂಭಾಗದಲ್ಲಿ ನಾನು ಆಗಲೇ ಹೇಳ್ದಂಗೆ ನಿಮಗೆಲ್ಲ ಕೊನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಆ ವರ್ಷದ ಒಂದು ಇದು ನಡೀತಾ ಇರೋದ್ರಿಂದ, ಸಭೆ ನಡೀತಾ ಇರೋದ್ರಿಂದ ಸ್ಟೇಜ್ ಹಾಕ್ಬಿಟ್ಟಿದ್ದಾರೆ. ಇಲ್ಲ ಅಂದರೆ ನೋಡಿ ಇವಾಗ ಹನುಮನ ದರ್ಶನ ಆಗ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ಆ ದರ್ಶನ. ಬನ್ನಿ ಇನ್ನು ಮುಂದೆ ಹತ್ತಿರ ಹೋಗಿ ತೋರಿಸ್ತೀನಿ ನಿಮಗೆ. ಕಾರ್ಯಸಿದ್ಧಿ ಹನುಮಾನ್ ಟೆಂಪಲ್ಲು ತುಂಬ ಪ್ರಶಾಂತವಾಗಿ, ಭಾಳ ಏನೂ ಗೋಜು ಗಜ್ಜಲಗಳಿಲ್ಲದೆ ಭಾಳ ನೀಟಾಗಿ ಆರಾಮವಾಗಿ ಹೋಗಿ ನೋಡ್ಕೊಂಡು ಬರುವಂಥದ್ದು. ಬನ್ನಿ ದರ್ಶನ ಮಾಡ್ಕೊಳ್ಳಿ. ಇಲ್ಲಿಗೆ ನಮ್ಮ ಇವತ್ತಿನ ವಿಡಿಯೋನ ಕೊನೆಗೊಳಿಸೋ ಟೈಮ್ ಆಗಿದೆ. ನಾವು ಇನ್ನೂ ಬೇಗ ಹೊರಡಬೇಕಾಗಿರೋದ್ರಿಂದ ಮುಂದೆ ಹೊರಡೋಣ. ಹನುಮನಿಗೆ ಜಯವಾಗಲಿ. ಹನುಮ ಎಲ್ಲರಿಗೂ, ಸಕಲ ವೀಕ್ಷಕರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳಿ ನಾನು ಇಲ್ಲಿ ಇವತ್ತಿನ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಹಾಯ್ ಮಾಡು. ಫೈನಲಿ ಇವತ್ತು ಶುಕವನ ನೋಡ್ಲಿಕ್ಕೆ ಆಗಲಿಲ್ಲ.
ಶುಕವನ ಸಿಗ್ಲಿಲ್ಲ, ಬಟ್
ದುರಸ್ತಿ ಕೆಲಸ ನಡೀತಾ ಇದ್ದಿದ್ರಿಂದ ಶುಕವನ ಬರೋಕ್ಕಾಗ ಆಲ್ಮೋಸ್ಟ್ ನಾನು ಅನ್ಕೊಂಡಂಗೆ ಇನ್ನೂ one month 1.5 month ಯಾರಿಗೂ ಅಲೌ ಇಲ್ಲ, ಕ್ಲೋಸ್ ಮಾಡಿದ್ದಾರೆ.
ಹೌದು,
ಬಟ್ ಶುಕವನ ಇಲ್ಲದೇ ಇದ್ರೂ ಹಾಫ್ ಡೇ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು ರೀ. ಬನ್ನಿ, ವಿಶ್ವ ಮ್ಯೂಸಿಯಂ ಅಂತೂ ಮ್ಯೂಸಿಯಂ ಒಳಗೆ ಕ್ಯಾಮ್ರಾ ಅಲೋವ್ ಇಲ್ಲ.
ತುಂಬಾ ವೆದರ್ ಕೂಡ ಚೆನ್ನಾಗಿದೆ,
ನಾವು ಆದಷ್ಟು ತೋರಿಸಿದ್ದೀವಿ, ನಮ್ಗೆ ಎಷ್ಟಾಗುತ್ತೋ ಅಷ್ಟು ಕಷ್ಟಪಟ್ಟು CCTV ತಪ್ಪಿಸ್ಬೇಕು.
ಅದ್ಭುತವಾಗಿದೆ ಮಾತ್ರ ಅದು.
ಅಲ್ಲಿ ಕೂತಿರೋರು ಹೆಜ್ಜೆ ಹೆಜ್ಜೆಗೂ ಕೂತಿರ್ತಾರೆ, ಅವರೆಲ್ಲರನ್ನೂ ತಪ್ಪಿಸಿ ತಪ್ಪಿಸಿ ನೋಡೋದು ತುಂಬ ಇದೆ.
ಹೌದು, ತುಂಬಾ ಚೆನ್ನಾಗಿದೆ. ನಾವು ಸ್ವಲ್ಪನೇ ತೋರ್ಸಿರೋದು, ತುಂಬಾ ಇದೆ ನೋಡೋದು.
ತುಂಬ 3 ಫ್ಲೋರ್ ಇದೆ, ತುಂಬ ಅದ್ಭುತವಾಗಿದೆ. ನಮಗಂತೂ ಭಾಳ ಖುಷಿ ಆಯಿತು. ವಿಶ್ವ ಮ್ಯೂಸಿಯಮ್ಮು, ಬೋನ್ಸಾಯಿ ಗಾರ್ಡನ್ನು ನನಗೆ ಭಾಳ most favourite place in Mysuru.
ಬೋನ್ಸಾಯಿ ಗಾರ್ಡನ್ ಕೂಡ ತುಂಬಾ ಚೆನ್ನಾಗಿದೆ, ಮತ್ತೆ Temple ಪ್ರತಿಯೊಂದು ಇಲ್ಲಿ ಎಲ್ಲ ಚೆನ್ನಾಗಿದೆ ಮಾತ್ರ.
ಪಕ್ಕದಲ್ಲಿ ಇದು ಒಂದು ಆಧ್ಯಾತ್ಮಿಕ ಕೇಂದ್ರ ಅಂದರೆ ಹೆಂಗಿರಬೇಕು ಎಲ್ಲನೂ ಬಿಲ್ಡ್ ಮಾಡಿದೆ. ಇಲ್ಲಿ ಒಂದೇ ಒಂದು ಡಿಸಪಾಯಿಂಟೆಡ್ ಏನು ಅಂದರೆ, ಇಲ್ಲಿ ಸ್ಟಾಫ್ಗಳಿಗೆ ಕನ್ನಡ ಸರಿಯಾಗಿ ಬರಲ್ಲ. ಭಾಳಷ್ಟು ಜನ ನೋಡಿದೆ ಇಲ್ಲಿ ಕನ್ನಡ ಮಾತಾಡೋರು ಕಡಿಮೆ, ತೆಲುಗು ಅಥವಾ ಬೇರೆ ಭಾಷಿಕರು ತುಂಬ ಇದ್ದಾರೆ. ಮತ್ತು ಇಲ್ಲಿ ಪ್ರವಚನ ನಡೆಯುವಾಗ ಅವ್ರ ಸ್ವಾಮೀಜಿ ಕೂಡ ತೆಲುಗುನಲ್ಲೇ ಪ್ರವಚನ ಮಾಡ್ತಿದ್ರು.
ಆ ಥರದ್ದು ಒಂದಷ್ಟು ಸಣ್ಣ ಪುಟ್ಟ ಪಾಯಿಂಟ್ ಬಿಟ್ಟರೆ ಏನು ಬಾಕಿ ಯಾವುದು ಡಿಸಪಾಯಿಂಟ್ ಇಲ್ಲ. ಬಂದರೆ ಹಾಫ್ ಡೇ ಆರಾಮಾಗಿ ಮುಗಿಸ್ಕೊಂಡು ಹೋಗ್ಬೋದು. ದಯವಿಟ್ಟು ಮೈಸೂರು ಕಡೆಗೆ ಬರೋರು, ಜಸ್ಟ್ ಮೈಸೂರು ಅಂದರೆ ಅರಮನೆ ಮಾತ್ರ ಅಲ್ಲ, ನೋಡೋಕ್ಕೆ ಸಾಕಷ್ಟಿದೆ.
ಹೌದು, ನಾವೇ ಇಷ್ಟು ವರ್ಷ ಆದ್ರೂ ನೋಡಿರ್ಲಿಲ್ಲ, ಇವಾಗ ರೀಸೆಂಟ್ ಆಗಿ ಗೊತ್ತಾಗಿದ್ದು ನಮಗೆ.
ಕಾರ್ ಮ್ಯೂಸಿಯಂ ನೋಡೋಣ ಅಂದ್ಕೊಂಡಿದ್ವಿ. ಹೌದು, ನಮಗೆ ಅಷ್ಟು ಗೊತ್ತಿರಲಿಲ್ಲ. ಕಾರ್ ಮ್ಯೂಸಿಯಂ ಕೂಡ ಹೊಸದಾಗಿ ಮಾಡಿದ್ದಾರೆ ಧರ್ಮಸ್ಥಳದವರು. ಆ ಧರ್ಮಸ್ಥಳ ಕಾರ್ ಮ್ಯೂಸಿಯಂ ನೋಡಿ, ನಮ್ಮ ಮುಂದೆ ಎರಡು ಕಾರ್ ನಿಂತಿದೆ ಇಲ್ಲಿ ಮ್ಯೂಸಿಯಂ ನಿಲ್ಸಿರುವಂಥದ್ದು.
ಪಯಣ ಕಾರ್ ಮ್ಯೂಸಿಯಂ ಕೊಡ್ತಾರೆ.
ಆ ಕಾರ್ ಮ್ಯೂಸಿಯಂಗೆ ಹೋಗೋಕ್ಕಾಗ್ತಿಲ್ಲ, ಇನ್ನೊಂದ್ಸಲ ಮೈಸೂರಿಗೆ ಬಂದಾಗ
ನೆಕ್ಸ್ಟ್ ಟೈಮ್ ಪಯಣ ಕಾರ್ ಮ್ಯೂಸಿಯಂಗೆ ವಿಸಿಟ್ ಕೊಡೋಣ.
ಕರ್ಕೊಂಡು ಹೋಗ್ತೀವಿ. ಇವತ್ತಿಗೆ ಇಲ್ಲಿಗೆ ನಮ್ಮ ಇವತ್ತಿನ ಪ್ರಯಾಣವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ರಿಗೂ ತಮಗೆ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ಕಂಟೆಂಟು ಇಷ್ಟ ಆಗಿದೆಯಾ, ಯಾವ ರೀತಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ದಯವಿಟ್ಟು ಓಪನ್ ಆಗಿ ತಿಳಿಸಿ, ಕಮೆಂಟ್ ಮೂಲಕ ತಿಳಿಸಿ.
ಎಲ್ರು ಲೈಕ್ ಮಾಡಿ, ಶೇರ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ.
ನಮಗೆ ಯಾವುದೇ ಬೇಜಾರಿಲ್ಲ. ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸ್ತೀರಾ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಹೃದಯ ಸ್ಪರ್ಶಿ ಧನ್ಯವಾದಗಳು.
Thank you, bye.
bye ಬಾಯ್ ಮಾಡು ಮಗನೇ, ಫ್ಲೈಯಿಂಗ್ ಕಿಸ್ ಕೊಟ್ಬಿಡು. ಹಾ.